ನಾವು ಮೊನ್ನೆ ಮೊನ್ನೆ ತಾನೇ ಪರಿಸರ ದಿನಾಚರಣೆ ಆಚರಣೆಯನ್ನು ಮಾಡಿದ್ದೀವಿ. ಬಹುಶಃ ಈ ತಿಂಗಳು ಪೂರ್ತಿನೂ ಎಲ್ಲ ಕಡೆ ಪರಿಸರ ದಿನಾಚರಣೆಯನ್ನು ನಾವು ಮಾಡ್ತಾ ಇರ್ತೀವಿ. ಆದರೆ ಈ ಹೊತ್ತಿನಲ್ಲಿ ನಾವು ಈ ಬದಲಾಗ್ತಿರ್ತಕ್ಕಂಥ ಪರಿಸರದ ಬಗ್ಗೆ ನಾವು ಮಾತಾಡಬೇಕು ಅಂತ ನನಗನ್ಸುತ್ತೆ. ಆ ಪರಿಸರಕ್ಕಿರ್ತಕ್ಕಂಥ ಬಿಕ್ಕಟ್ಟು ಏನು ಅಂತೇಳ್ಬಿಟ್ಟು ನಾವು ಮಾತಾಡೋಣ. ಈಗ ಹೀಗೆ 2 ವರ್ಷಗಳ ಹಿಂದೆ ಕರ್ನಾಟಕವೇ ಒಂದು ಬಾಯಾರಿ ಕೂತಿತ್ತು. ಆಕಾಶ ಯಾಕೋ ಸೈಲೆಂಟಾಗಿತ್ತು. ನಮ್ಮ ಬೆಳೆಗಳು ಒಣಗ್ತಾ ಇದ್ವು. ಭರವಸೆಗಳು ಬಿರುಕು ಬಿಟ್ಟ ಭೂಮಿಯ ಹಾಗೆ ಬಾಯಿ ತೆರೆದು ಕೂತಿತ್ತು. ಆದರೆ ಈ ವರ್ಷ ಮಳೆ ಬೀಳ್ತಾ ಇದೆ. ಬೇಸಿಗೆನೇ ಮರ್ತೋಗೋ ಹಾಗೆ ಮಳೆ ಬರ್ತಾ ಇದೆ. ಕೆರೆಗಳು ಹಲವಾರು ಕಡೆ ತುಂಬಿದೆ. ಬೆಳೆಗಳು ತಕ್ಕ ಮಟ್ಟಿಗೆ ಚೆನ್ನಾಗಿದೆ. ಸದ್ಯಕ್ಕೆ ನಾವು ನಿರಾಳವಾಗಿ ಉಸಿರಾಡ್ತಾ ಇದ್ದೀವಿ. ಇದು ಪ್ರಕೃತಿಯ ವರದಾನನ ಹಾಗಾದರೆ, ಅಥವಾ ನಮಗೇನಾದರೂ ಎಚ್ಚರಿಕೆ ಕೊಡ್ತಾ ಇದೆಯಾ, ಇಲ್ಲ ಇನ್ನೂ ಕೆಟ್ಟ ದಿನಗಳಿಗೆ ಬರುತ್ತೆ ಅನ್ನೋದಕ್ಕೆ ಏನಾದರೂ ಸೂಚನೆ ಕೊಡ್ತಾ ಇದೆಯಾ? ಕರ್ನಾಟಕದ ಹವಾಮಾನ ಒಂದು ಎಚ್ಚರಿಕೆಯ ಪಾಠ ಆಗಿದೆ ನಮಗೆ. ಇದು ಹವಾಮಾನದ ಬದಲಾವಣೆ ಮಾತ್ರ ಅಲ್ಲ, ಇದು ಹವಾಮಾನದ ಬಿಕ್ಕಟ್ಟು ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಇವತ್ತು ನಾವು ಮುಖ್ಯವಾಗಿ ಕೇಳಬೇಕಾಗಿರ್ತಕ್ಕಂಥ ಪ್ರಶ್ನೆ ಏನಪ್ಪ ಅಂತ ಹೇಳಿದ್ರೆ, ಮುಂದಿನ ವರ್ಷ ಮಳೆ ಚೆನ್ನಾಗಿದೆಯಾ ಅಥವಾ ಮುಂದಿನ ವರ್ಷ ಒಂದು ಬರದ ವರ್ಷ ಆಗಿ ಕನ್ವರ್ಟ್ ಆಗ್ತಾ ಇದೆಯಾ? ಅದಕ್ಕೆ ನಮ್ಮ ರೈತರು ಏನಾದರೂ ಸಿದ್ಧರಾಗಬೇಕಾ ಅಥವಾ ಇಡೀ ಜನಸಾಮಾನ್ಯರಾಗಿ ನಾವೇನಾದರೂ ಸಿದ್ಧರಿದ್ದೀವಾ ಅನ್ನೋದ್ರ ಬಗ್ಗೆ ಮಾತಾಡೋಣ. ನಮಸ್ಕಾರ ಸ್ನೇಹಿತರೆ, ಯೂತ್ ಕೆಫೆಗೆ ಸ್ವಾಗತ. ನಾನು Sarovar Benkikere. ಈ ಹವಾಮಾನದ ಬಿಕ್ಕಟ್ಟು ಅಂದರೆ ಏನು? ಈ ಹವಾಮಾನದ ಬಿಕ್ಕಟ್ಟು, ಪರಿಸರದ ಬಿಕ್ಕಟ್ಟು ಅಂತ ನಾವು ಯಾವಾಗಲೂ ಕೇಳ್ಕೊಂಡೇ ಬರ್ತಾ ಇರ್ತೀವಿ. ನಿಜವಾಗ್ಲೂ ಹಿಂಗಂದರೆ ಏನು ಅನ್ನೋದನ್ನು ಮೊದಲನೇದಾಗಿ ನೋಡೋಣ. ಈಗ ಭಾಳ ಬಿಸಿಲಿತ್ತು, ಅದು ಬೇಸಿಗೆ ಕಾಲ ಅನ್ನೋದು ಮಾತ್ರನಾ, ಅಥವಾ ಭಾರೀ ಮಳೆ ಬಂದ್ಬಿಟ್ಟು ಅದೊಂದು ಮಳೆಗಾಲ ಮಾತ್ರ ಅಂತೇಳ್ಬಿಟ್ಟು ಅಂದ್ಕೊಂಡು ಭಾರೀ ಮಳೆ ಆಗ್ತಾ ಇದೆ ಅಂತೇಳ್ಬಿಟ್ಟು ಅಂದ್ಕೊಳ್ಳೋದು ಮಾತ್ರ ಅಲ್ಲ. ಇದು ಪರಿಸರದಲ್ಲಿ ಆಗ್ತಿರ್ತಕ್ಕಂಥ ಸಮತೋಲನವನ್ನು ಕಳೆದುಕೊಳ್ತಾ ಇದೆ ಅನ್ನೋದು ಇದರ ಅರ್ಥ. ಸೊ ಸಾವಿರಾರು ವರ್ಷಗಳ ಹಿಂದೆ ಭೂಮಿಗೆ ಒಂದು ತಾಳ ಇತ್ತು. ಅಂದರೆ ಸಾವಿರಾರು ವರ್ಷಗಳಿಂದ ಭೂಮಿ ಒಂದು ರಿದಮನ್ನು ನಮಗೆ ಹೇಳ್ಕೊಂಡು ಬರ್ತಾ ಇತ್ತು. ಮಳೆ ಬಂದರೆ ಅದು ಮಳೆಗಾಲ, ಬಿಸಿಲು ಜಾಸ್ತಿ ಇದ್ದರೆ ಅದೊಂದು ಬೇಸಿಗೆ ಕಾಲ ಇತ್ತು. ಇದನ್ನು ರೈತರು ಈ ತಾಳವನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಈಗ ಈ ತಾಳ ತಪ್ಪಿದೆ. ಯಾಕೆ ಅಂತ ಹೇಳಿದ್ರೆ ಮನುಷ್ಯರು ಇದರಲ್ಲೇ ಮುಖ್ಯವಾದ ಪಾತ್ರವನ್ನು ವಹಿಸ್ತಾ ಇದ್ದೀವಿ. ಪ್ಲಾಸ್ಟಿಕ್ಕನ್ನು, ಮರಗಳನ್ನು ಮತ್ತು ಇನ್ನು ಇತ್ಯಾದಿ ಹಲವಾರು ವಸ್ತುಗಳನ್ನು ಸುಡೋದ್ರ ಮುಖಾಂತರ, ಕಾಡನ್ನು ಕಡಿಯೋದ್ರ ಮುಖಾಂತರ, ನದಿ ಮತ್ತು ಆಕಾಶವನ್ನು ಮಾಲಿನ್ಯ ಮಾಡೋದ್ರಿಂದ ಮನುಷ್ಯರು ಈ ಭೂಮಿಯನ್ನು ಬಿಸಿಯಿಂದ ಉರಿಸ್ತಾ ಇದ್ದಾರೆ. ಇದ್ರ ಫಲಿತಾಂಶ ಏನು?
ಹೆಚ್ಚು ಪ್ರವಾಹ, ಇದ್ದಕ್ಕಿದ್ದಂತೆ ದೊಡ್ಡ ಬರ, ಸೈಕ್ಲೋನ್ಗಳು ಇತ್ಯಾದಿ ಇತ್ಯಾದಿಗಳು ಇದರ ಫಲಿತಾಂಶವಾಗಿ ನಾವು ನೋಡ್ತಾ ಇದ್ದೀವಿ. ಇನ್ನು ಕರ್ನಾಟಕದಲ್ಲಿ ನಿರ್ದಿಷ್ಟವಾಗಿ ಈ ಬಿಕ್ಕಟ್ಟು ಅಂದರೆ ಏನು, ಪರಿಸರದ ಬಿಕ್ಕಟ್ಟು ಅಂದರೆ ಏನು ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಒಂದು ವರ್ಷ ನಾವು ಮಳೆಗಾಗಿ ಕೈ ಮುಗಿದು ಪ್ರಾರ್ಥನೆಗಳನ್ನು ಮಾಡಿ ಪೂಜೆಯನ್ನು ಮಾಡಿ ಬೇಡ್ತಾ ಇರ್ತೀವಿ. ಇನ್ನೊಂದು ಸಲ ಅದೇ ಮಳೆಗೆ ನಾವು ಭಯ ಬೀಳ್ತಾ ಇದ್ದೀವಿ. ರೈತರಂತೂ ಆಕಾಶವನ್ನು ಮೋಡವನ್ನು ನಂಬಕ್ಕೆ ಆಗದೆ ಇರುವಂಥ ಪರಿಸ್ಥಿತಿಯಲ್ಲಿ ಇವತ್ತು ರೈತರಿದ್ದಾರೆ. ಇದು ವಾತಾವರಣದ ಬದಲಾವಣೆ ಮಾತ್ರ ಅಲ್ಲ, ಇದು ಹವಾಮಾನದ ವೈಫಲ್ಯ ಮಾತ್ರ ಅಲ್ಲ, ಈಗಾಗಲೇ ಇದೆಲ್ಲವೂ ನಮ್ಮ ಮಧ್ಯೆ ಶುರುವಾಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಈ ಕರ್ನಾಟಕದ ವಾತಾವರಣ ಯಾಕೆ ಹಿಂಗೆ ಬದಲಾಗ್ತಾ ಇದೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಹವಾಮಾನ ಈಗ ಮೊದಲಿನ ರೀತಿ ಇಲ್ಲ. ಒಂದೇ ವರ್ಷದಲ್ಲಿ ಕೆಲವು ಜಿಲ್ಲೆಗಳಲ್ಲಿ ಅಸಾಧ್ಯ ಬಿಸಿಲು. ಈಗ ನಾವು ಕಲಬುರಗಿಯಲ್ಲೆಲ್ಲ ನೋಡಿದ್ವಿ, 45 ಡಿಗ್ರಿ ಸೆಲ್ಸಿಯಸ್ವರೆಗೂ ಕೂಡ ಬಿಸಿಲು ಈ ವರ್ಷ ಹೋಗಿತ್ತು. ಇನ್ನು ಕೆಲವು ಜಿಲ್ಲೆಯಲ್ಲಿ ಪ್ರವಾಹ ಆಗ್ತಾ ಇದೆ. ಇದು ಯಾಕೆ ಹಿಂಗಾಗ್ತಾ ಇದೆ ಅಂತ ನೋಡೋಣ. ಈಗ ಇದನ್ನು ಅರ್ಥ ಮಾಡ್ಕೊಳ್ಬೇಕು ಅಂದರೆ ನಾವು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನಾಗ್ತಾ ಇದೆ ಮತ್ತು ಕರ್ನಾಟಕದಲ್ಲಿ ನಿರ್ದಿಷ್ಟವಾಗಿ ಏನಾಗ್ತಾ ಇದೆ ಅನ್ನೋದನ್ನು ನಾವು ನೋಡೋಣ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಜಾಗತಿಕ ವರದಿ ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಒಟ್ಟಾರೆ ನಮ್ಮ ಈ ಭೂಮಿಯ ಜಾಗತಿಕ ತಾಪಮಾನ 1.2 ಡಿಗ್ರಿ ಸೆಲ್ಸಿಯಸ್ನಷ್ಟು ಏರಿಕೆ ಕಂಡಿದೆ. ಇದು ಬರೀ 1.2 ಅಂತ ಹೇಳಿದ್ರೆ ನಿಮಗೆ ಚಿಕ್ಕ ನಂಬರ್ ಆಗಿ ಕಾಣ್ಬೋದು. ಆದರೆ ಈ ಒಂದು ಚಿಕ್ಕ ನಂಬರ್ ದೊಡ್ಡ ವ್ಯತ್ಯಾಸವನ್ನು ಮಾಡ್ತದೆ. ಈ ವ್ಯತ್ಯಾಸ ಯಾವುದಪ್ಪ ಅಂತ ಹೇಳಿದ್ರೆ, ಇದರಿಂದ ಹೀಟ್ ವೇವ್ಸ್ ಸುಮಾರು 10 ಪಟ್ಟು ಹೆಚ್ಚಾಗಿದೆ, ಮಳೆಯ ಪ್ರಮಾಣ ಹೆಚ್ಚಾಗ್ತಾ ಇದೆ. ಆದರೆ ಯಾವಾಗ ಬರುತ್ತೆ ಯಾವಾಗ ಬರಲ್ಲ ಅನ್ನೋದು ಅಂದಾಜು ಮಾಡೋಕ್ಕಾಗದೇ ಇರೋ ರೀತಿಯಲ್ಲಿ ಇವತ್ತಿನ ನಮ್ಮ ಹವಾಮಾನ ಬದಲಾವಣೆ ಆಗಿಬಿಟ್ಟಿದೆ. ಇನ್ನು ನಿರ್ದಿಷ್ಟವಾಗಿ ಕರ್ನಾಟಕದ ಸ್ಥಿತಿಗೆ ಬರೋದಾದರೆ 2020ರಿಂದ 23ರ ನಡುವೆ ಸುಮಾರು 130ಕ್ಕೂ ಹೆಚ್ಚು ತಾಲೂಕುಗಳನ್ನು ಅಧಿಕೃತವಾಗಿ ಬರಪೀಡಿತ ತಾಲೂಕುಗಳು ಅಂತ ಘೋಷಣೆ ಮಾಡಲಾಗಿತ್ತು. ಅದರಲ್ಲಿ 2023 ಒಂದರಲ್ಲೇ 236 ತಾಲೂಕುಗಳ ಪೈಕಿ 195 ತಾಲೂಕುಗಳು ಅತಿಯಾದ ಬರವನ್ನು ಕಂಡಿತ್ತು. ಇದು 10 ವರ್ಷಗಳಲ್ಲೇ ಅತ್ಯಂತ ಹೆಚ್ಚು ತಾಲೂಕುಗಳು ಈ ಬರಕ್ಕೆ ಪೀಡಿತ ಆಗಿದ್ದಂಥ ಸನ್ನಿವೇಶವನ್ನು ನಾವು ನೋಡಿದ್ವಿ. ಆದರೆ 2024ರ ಹೊತ್ತಿಗೆ ಬರೋದಾದರೆ ಸಾಮಾನ್ಯವಾಗಿ ಪ್ರತಿ ವರ್ಷ ಬರ್ತಿದ್ದಂಥ ಮಳೆಗಿಂತ 22% ಮಳೆ ಹೆಚ್ಚಾಯಿತು. ಅಂದರೆ ಬರೀ 12 ತಿಂಗಳಲ್ಲಿ ಅತ್ಯಂತ ಹೆಚ್ಚು ಬರಗಾಲ ಕಂಡಿದ್ದಂಥ ನಮ್ಮ ರಾಜ್ಯ ಇದ್ದಕ್ಕಿದ್ದಂತೆ 22% ಮಳೆ ಹೆಚ್ಚಾಗ್ಬಿಡುತ್ತೆ. ಬರೀ 12 ತಿಂಗಳಿನಲ್ಲಿ ಈ ಥರದೊಂದು ಬದಲಾವಣೆ ಆಗಿದ್ದನ್ನು ನಾವು ನೋಡ್ತೀವಿ.
ಇನ್ನು ಈ ಬರ ಬರ್ತಿದ್ದಂಥ ಸಮಯ ಅಂದರೆ ಅದು ಚಕ್ರ, ಅದರದ್ದೊಂದು ಫ್ರೀಕ್ವೆನ್ಸಿ ಏನಾಗಿದೆ ಅನ್ನೋದನ್ನು ನಾವು ನೋಡೋಣ. ಹವಾಮಾನದ ಬದಲಾವಣೆಯಿಂದ ದೊಡ್ಡ ಹೊಡೆತವನ್ನು ನಾವು ಕರ್ನಾಟಕದವ್ರು ಕಾಣ್ತಾ ಇದ್ದೀವಿ. ಅದೊಂದು ಕಾಲ ಇತ್ತು, 5ರಿಂದ 7 ವರ್ಷಕ್ಕೆ, 10 ವರ್ಷಕ್ಕೆ ಒಂದೊಮ್ಮೆ ಬರ ಬರ್ತಾ ಇತ್ತು. ಅದು ಭಯಾನಕವಾಗಿದ್ದರೂ ಕೂಡ ಹೆಂಗೋ ಜನ ಸುಧಾರಿಸ್ಕೊಳ್ತಾ ಇದ್ರು. ಆದರೆ ಈಗ ಪ್ರತಿ 2 ವರ್ಷ 3 ವರ್ಷಕ್ಕೊಂದ್ಸಲ ಬರ ಬರ್ತಿದೆ. ಇದಕ್ಕೆ ಸಿದ್ಧರಾಗೋಕ್ಕೆ, ಚೇತರಿಸ್ಕೊಳ್ಳೋಕ್ಕೆ ಟೈಮೇ ಸಿಗ್ತಾ ಇಲ್ಲ ನಮ್ಮ ರೈತರಿಗೆ. ಸೊ ಹಾಗಾಗಿ ಇದು ಯಾಕೆ ಹಿಂಗೆ ಆಗ್ತಾ ಇದೆ, ಇದಕ್ಕೆ ಪ್ರಮುಖ ಕಾರಣಗಳೇನು ಅನ್ನೋದನ್ನು ನಾವು ನೋಡೋಣ. ಮೊದಲನೇ ಪ್ರಮುಖ ಕಾರಣ ಏನಪ್ಪ ಅಂತ ಹೇಳಿದರೆ, ಭೂಮಿಯ ತಾಪಮಾನ ಹೆಚ್ಚಾಗಿ ಮಳೆ ಮೋಡಗಳಲ್ಲಿರಬೇಕಾದಂಥ ಒತ್ತಡವೂ ಕಡಿಮೆಯಾಗಿ ಮುಂಗಾರು ಮಳೆಯ ಮೇಲೆ ಇದು ಒಂದು ದೊಡ್ಡ ಪರಿಣಾಮ ಬೀರ್ತಾ ಇದೆ. ಅದಲ್ಲದೆ ಪೆಸಿಫಿಕ್ ಸಮುದ್ರದಲ್ಲಿ ತಾಪಮಾನದ ಏರಿಕೆಯ ಕಾರಣಕ್ಕೆ ಉಂಟಾದಂಥ ಎಲ್ ನಿನ್ಯೋ ಪರಿಣಾಮದಿಂದಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಕಳೆದ 7 ವರ್ಷದಲ್ಲಿ, ಬರೀ 7 ವರ್ಷದಲ್ಲಿ 3 ಬಾರಿ ಬರಗಾಲವನ್ನು ನಾವು ಕಂಡಿದ್ದೀವಿ. ಇನ್ನು ನಮ್ಮ ಸುತ್ತಲೂ ನಾವೇನು ಮಾಡ್ತಾ ಇದ್ದೀವಿ ಅನ್ನೋದನ್ನು ನೋಡೋಣ. ನದಿ ಮತ್ತು ಮಳೆಯ ಮೂಲ ಅಂತೇಳ್ಬಿಟ್ಟು ನಾವು ಕರೆಯೋದು ನಮ್ಮ ಕರ್ನಾಟಕದ ಪಶ್ಚಿಮ ಘಟ್ಟವನ್ನು. ಆ ಪಶ್ಚಿಮ ಘಟ್ಟದಲ್ಲಿ ನಾವೀಗಾಗಲೇ 4,500 ಎಕರೆ ಅಷ್ಟು ಕಾಡನ್ನು ನಾಶ ಮಾಡಾಕಿದ್ದೀವಿ, ಅಂದರೆ ಕಡ್ದು ಹಾಕಿದ್ದೀವಿ. ಕಾಡನ್ನು ಉಳಿಸೋ ಹೆಸರಿನಲ್ಲಿ ಮತ್ತೆ ಅಲ್ಲಿಗೆ ರೈತರಲ್ಲಿ ಮತ್ತು ಅಲ್ಲಿನ ಸಾಮಾನ್ಯ ಜನರಿಗೆ ಆಗ್ತಿರ್ತಕ್ಕಂಥ ಏನು ಪ್ರಾಬ್ಲಮ್ಗಳ ಬಗ್ಗೆ ನಾವು ಇನ್ನೊಂದೇ ವಿಡಿಯೋ ಮಾಡಬೇಕಾಗತ್ತೆ, ನಾವು ಅದ್ರ ಬಗ್ಗೆ ಇನ್ನೊಂದು ಸಲ ಮಾತಾಡೋಣ. ಅಂದರೆ ಒಟ್ಟಾರೆ 4,500 ಎಕರೆಯಷ್ಟು ಕಾಡುಗಳು ಪಶ್ಚಿಮ ಘಟ್ಟದಲ್ಲಿ ನಾಶ ಆಗಿದೆ ಅನ್ನೋದನ್ನು ಅಂಕಿಅಂಶ ಹೇಳ್ತದೆ. ಇನ್ನು ಕರ್ನಾಟಕದಾದ್ಯಂತ, ಇಡೀ ರಾಜ್ಯದಾದ್ಯಂತ 1 ಕೋಟಿಗೂ ಹೆಚ್ಚು ಬೋರ್ವೆಲ್ಗಳನ್ನು ನಾವು ಕೊರೆಸಿದ್ದೀವಿ. ಇದನ್ನು ಕೊರೆಸಿ ಅಂತರ್ಜಲದಲ್ಲಿರ್ತಂಥ ನೀರನ್ನು ಹೀರ್ತಾ ಇದ್ದೀವಿ ನಾವು. ಇನ್ನು ನಮ್ಮ ದುರಾಸೆ ಮತ್ತು ಆಚರಣೆಗಳಿಂದಾಗಿ 70%ನಷ್ಟು ನದಿ ನೀರನ್ನು ನಾವು ಕಲುಷಿತ ಮಾಡಿದ್ದೀವಿ. ಇನ್ನು ಬಹುವೈವಿಧ್ಯತೆಯನ್ನು ಒಳಗೊಂಡಿದ್ದಂಥ ಕೃಷಿ, ಅದರ ಬದಲಿಗೆ ನಾವಿವತ್ತು ಏಕ ಬೆಳೆಗಳನ್ನು ಬೆಳೆದು ಮಣ್ಣಿನ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದೀವಿ. ಇದಕ್ಕೆ ನಾವು ಪ್ರಕೃತಿ ಮೇಲೆ ತಪ್ಪು ಹಾಕಿದರೆ ಆಗಲ್ಲ. ಯಾಕೆ ಅಂತ ಹೇಳಿದರೆ ಭೂಮಿಯ ರಚನೆಯನ್ನೇ ನಾವಿವತ್ತು ದುರ್ಬಲಗೊಳಿಸ್ತಾ ಇದ್ದೀವಿ. ಇದೆಲ್ಲ ಅಲ್ಲದೆ ಒಂದು ಸಮಾಜವಾಗಿ ನಾವೆಲ್ಲರೂ ಸೇರಿ ಮಾಡ್ತಿರ್ತಕ್ಕಂಥ ಕೆಲವು ತಪ್ಪು ಪದ್ಧತಿಗಳೇನು ಅನ್ನೋದನ್ನು ನೋಡೋಣ. ಈ ಕ್ಲೈಮೇಟ್ ಚೇಂಜ್ ಬಗ್ಗೆ ನಾವು ಎಲ್ಲೋ ನಡೀತಿರೋ ವಿಷಯ ಅನ್ನೋ ಥರ ಯಾವಾಗಲೂ ಮಾತಾಡ್ತಾ ಇರ್ತೀವಿ. ಆದರೆ ಆ ಸಮಸ್ಯೆ ನಮ್ಮ ಮಧ್ಯನೇ ಇದೆ. ನಾವು ಬದುಕ್ತಿರುವ ರೀತಿಯಲ್ಲಿ ನಾವು ಹೇಗೆ ಬದುಕ್ತಾ ಇದ್ದೀವಿ, ನಾವು ಏನು ತಿಂತಾ ಇದ್ದೀವಿ, ನಾವು ಏನು ಕೊಂಡ್ಕೊಳ್ತಾ ಇದ್ದೀವಿ ಅನ್ನೋದ್ರ ಮೇಲೆ ಇದೆಲ್ಲವೂ ಕೂಡ ಇರ್ತದೆ.
ಮೊದಲನೇದಾಗಿ ತಪ್ಪಾದ ಕೃಷಿ ಪದ್ಧತಿ. ಅಂದರೆ ನಾವೆಲ್ಲ ಮುಂಚೆ ಕೊಟ್ಟಿಗೆ ಗೊಬ್ಬರಗಳನ್ನು ಅಥವಾ ನೈಸರ್ಗಿಕ ಗೊಬ್ಬರವನ್ನು ಬಳಸಿ ನಾವು ಉಳುಮೆಯನ್ನು, ವ್ಯವಸಾಯವನ್ನು ಮಾಡ್ತಾಯಿದ್ವಿ. ಆದರೆ ಇವತ್ತು ಭೂಮಿಗೆ ನಾವು ರಾಸಾಯನಿಕವನ್ನು ಬಳಸಿ ಭೂಮಿಯಲ್ಲಿ ನಾವು ಹೆಚ್ಚು ಹೆಚ್ಚು ವಿಷವನ್ನು ಸೇರಿಸ್ತಾ ಹೋಗ್ತಾ ಇದ್ವಿ. ಈ ಅತಿಯಾದ ರಾಸಾಯನಿಕ ಗೊಬ್ಬರ ಮತ್ತು ಕೀಟನಾಶಕಗಳಿಂದ ನಾವು ಭೂಮಿಯ ಆರೋಗ್ಯವನ್ನು ಹಾಳು ಮಾಡ್ತಾ ಇದ್ದೀವಿ. ನಮಗೆ ನೆನಪಿರಬೇಕಾದಂಥ ಮತ್ತೊಂದು ವಿಷಯ ಏನಪ್ಪ ಅಂತ ಹೇಳಿದರೆ, ಈ ಕೀಟನಾಶಕಗಳು ಒರಿಜಿನ್ ಆಗಿದೆ ಅಂದರೆ ಇದು ಹುಟ್ಟಿದ್ದೇನೆ ಮನುಷ್ಯರ ಸಾವಿನಿಂದ. ಇದ್ರ ಬಗ್ಗೆ ಹೇಗಿದೆಲ್ಲ ಬಂತು, ಇದ್ರ ಪರಿಣಾಮ ಏನು ಅಂತ ನೀವು ತಿಳ್ಕೊಳ್ಬೇಕು ಅಂತ ಆಸೆ ಇದ್ದರೆ ಕಮೆಂಟ್ ಮಾಡಿ ಹೇಳಿ. ಇದ್ರ ಮೇಲೆ ನಾವು ಇನ್ನೊಂದು ವಿಡಿಯೋ ಕೂಡ ನಾವು ಮಾಡ್ಬೋದು. ಇನ್ನು ಬೋರ್ವೆಲ್ಗಳ ಮೇಲೆ ಬೋರ್ವೆಲ್ಲನ್ನು ಕೊರೆಸಿ ಅಂತರ್ಜಲ ನೀರನ್ನು ನಾವು ಖಾಲಿ ಮಾಡ್ತಾ ಇದ್ದೀವಿ. ಲಾಭದಾಯಕ ಬೆಳೆಗಳನ್ನು ಬೆನ್ನಹತ್ತಿ ಬರದ ಜಾಗದಲ್ಲೂ, ಬಾಗಲಕೋಟೆ, ಬಿಜಾಪುರ ಅಂತಕ್ಕಂಥ ಒಂದು ಜಿಲ್ಲೆಗಳಲ್ಲೂ ಕೂಡ ನೀರು ಕಡಿಮೆ, ಬಿಸಿಲು ಜಾಸ್ತಿ ಇರ್ತಕ್ಕಂಥ ಜಿಲ್ಲೆಗಳಲ್ಲೂ ನಾವು ಲಾಭವನ್ನು ಬೆನ್ನು ಹತ್ತಿ ಕಬ್ಬನ್ನು, ಭತ್ತವನ್ನು ಅತಿ ಹೆಚ್ಚು ಬೆಳೀತಾ ಇದ್ವಿ. 60%ಗಿಂತ ಹೆಚ್ಚು ನೀರನ್ನು ಇದು ತಗೊಳ್ಕೊಳ್ಳುತ್ತೆ. ಆದರೂ ಕೂಡ ನಾವು ಈ ಥರದ ಬೆಳೆಗಳನ್ನು ಹೆಚ್ಚು ಹೆಚ್ಚು ಬೆಳೀತಾ ಇದ್ದೀವಿ. ಇದರಿಂದಾಗಿ ಒಮ್ಮೊಮ್ಮೆ ಇಡೀ ನಮ್ಮ ತಾಲೂಕೇ ಬಾಯಾರಿ ಕೂತು ಬಿಡುತ್ತೆ. ಸೊ ಇಲ್ಲಿ ನಾವು ಪ್ರಕೃತಿಯ ಜೊತೆ ಯಾವಾಗಲೂ ಫೈಟ್ ಮಾಡ್ತಾ ನಾವು ಮರಿತಾ ಇರೋ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ಈ ಪ್ರಕೃತಿ ಜೊತೆಗಿನ ಫೈಟಲ್ಲಿ ಯಾವತ್ತೂ ಕೂಡ ಪ್ರಕೃತಿನೇ ಗೆಲ್ಲುತ್ತೆ ಅನ್ನೋದನ್ನು ನಾವು ಮರಿಬಾರ್ದು. ಇನ್ನು ಎರಡನೇದು ಕೊಳ್ಳುಬಾಕ ಸಂಸ್ಕೃತಿ. ನಾವು ಯಾವುದಕ್ಕೋಸ್ಕರ ಕೊಂಡ್ಕೊಳ್ತಾ ಇದ್ದೀವಿ ಅಂತ ಹೇಳಿದರೆ, ಯಾವತ್ತಿಗೂ ಹೊಟ್ಟೆ ತುಂಬದ ಒಂದು ದೆವ್ವದ ಹೊಟ್ಟೆಗೋಸ್ಕರ ನಾವು ಕೊಂಡ್ಕೊಳ್ತಾ ಇದ್ದೀವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಿಜಕ್ಕೂ ನಮಗೆ ತಿಂಗಳಿಗೆ 5-5 ಟೀ ಶರ್ಟ್ಗಳು ಬೇಕಾ? ಪ್ರತಿದಿನ ಆನ್ಲೈನ್ ಶಾಪಿಂಗನ್ನು ನಾವು ಮಾಡಲೇಬೇಕಾ? ಬೇಸಿಗೆಯಲ್ಲಿ ನಮಗೆ AC ಬೇಕೇ ಬೇಕಾ? ಈ ಪ್ರಶ್ನೆಗಳನ್ನು ನಾವು ಹಾಕ್ಕೊಳ್ಬೇಕಾಗತ್ತೆ. ಇವೆಲ್ಲ ಭೂಮಿಯ ಮೇಲೆ ಕಾರ್ಬನನ್ನು ಹೆಚ್ಚು ಮಾಡ್ತಾ ಹೋಗ್ತಾ ಇದೆ. ಈ ನಗರವಾಸಿಗಳು ಮಾಡ್ತಿರ್ತಕ್ಕಂಥ ಈ ಕೊಳ್ಳುಬಾಕ ಸಂಸ್ಕೃತಿಯಿಂದ ಹಳ್ಳಿಯವರು ಮತ್ತು ಜನಸಾಮಾನ್ಯರೆಲ್ಲ ಬೆಲೆ ಕಟ್ಟಬೇಕಾದಂಥ ಪರಿಸ್ಥಿತಿ ನಾವು ಹೋಗ್ತಾ ಇದ್ದೀವಿ. ಇನ್ನು ಮೂರನೇದು ಯುವಜನರ ಡೈವರ್ಷನ್. ನಿಜವಾದ ಶಿಕ್ಷಣದಿಂದ ಹೊರಬಂದು ರೀಲ್ಸು, ಟ್ರೆಂಡ್ಗೆ ನಾವು ಯುವಜನರು ಹೊರಳ್ತಾ ಇದ್ದಾರೆ. ನಮ್ಮ ಯುವಜನ ತುಂಬ ಶಾರ್ಪ್ ಇದ್ದಾರೆ. ಆದರೆ ಈ ರೀಲ್ಸ್ ಅಂತಕ್ಕಂಥ ಒಂದು ಟ್ರ್ಯಾಪ್ನಲ್ಲಿ, ಒಂದು ಶಾರ್ಟ್ಕಟ್ ಅಂತಕ್ಕಂಥ ಅಡಿಕ್ಷನ್ಗೆ ನಾವು ಒಳಗಾಗ್ತಾ ಇದ್ದೀವಿ. ಇದೇ ಸಮಯದಲ್ಲಿ ನಮ್ಮ ಜನಪದರ ಜ್ಞಾನವನ್ನು ನಾವು ಮರಿತಾ ಇದ್ದೀವಿ. ಈ ಜನಪದರು ನಮಗೆ ಬಿಟ್ಕೊಟ್ಟಂಥ ಜ್ಞಾನಗಳು ಯಾವುದು? ಆಕಾಶಗಳನ್ನು ನೋಡಿ ಮಳೆಗಳನ್ನು ಅಂದಾಜು ಮಾಡೋದು, ನೀರನ್ನು ಉಳಿಸುವಂಥ ಟೆಕ್ನಿಕ್ಗಳನ್ನು ಕಲ್ತ್ಕೊಳ್ಳೋದು, ಬೀಜ ಸಂರಕ್ಷಣೆಯನ್ನು ಮಾಡ್ತಕ್ಕಂಥದ್ದು. ಇದರಿಂದ ನಾವು ಮರಿತಾ ಮರಿತಾ ಹೋಗ್ತಾ ಇದ್ದೀವಿ. ಯುವಜನರು ಕೃಷಿಯಿಂದ, ಪರಿಸರದಿಂದ ಹೊರಗೆ ಹೋಗ್ತಾ ಇದ್ದೀವಿ. ಯಾಕೆ ಯುವಜನರು ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೇಳಿದ್ರೆ, ಅವ್ರು ಸೋಮಾರಿಗಳಾಗಿದ್ದಾರೆ ಅನ್ನೋ ಕಾರಣಕ್ಕಲ್ಲ, ಅವರನ್ನು ಪರಿಸರದ ಒಟ್ಟಿಗೆ, ಕೃಷಿ ಒಟ್ಟಿಗೆ ಉಳಿಸ್ಕೊಳ್ಳೋಕ್ಕೆ ಕಾರಣನೇ ಇಲ್ಲದೆ ಇರೋ ರೀತಿ ಆಗಿರೋದ್ರಿಂದ ಅವರು ದೂರ ಹೋಗ್ತಾ ಇದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು.
ಇನ್ನು ಇದಕ್ಕೆಲ್ಲ ಈ ರೀತಿ ಹಾಳಾಗೋದಕ್ಕೆ ಒಂದು ಬಂಡವಾಳಶಾಹಿಗಳ ಒಂದು ಬಿಸ್ನೆಸ್ ಮಾಡೆಲ್ ಇದೆ. ಅದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ದೊಡ್ಡ ದೊಡ್ಡ ಕಾರ್ಪೊರೇಟ್ಗಳು ಇವತ್ತು ಗೊಬ್ಬರ, ಕೀಟನಾಶಕ, ಬೀಜಗಳ ಉತ್ಪಾದನೆ ಎಲ್ಲ ಇವ್ರ ಕೈಯಲ್ಲೇ ಇದೆ. ಅಷ್ಟೇ ಯಾಕೆ, ಹವಾಮಾನದ ವರದಿಯನ್ನು ಕೂಡ ಇವರೇ ಕೊಡ್ತಾ ಇದ್ದಾರೆ. ಅವರ ಮಾಡೆಲ್ ಇಷ್ಟೇ. ಅಂದರೆ ಬಂಡವಾಳಶಾಹಿಗಳ ಮಾಡೆಲ್ ಏನಪ್ಪ ಅಂತ ಹೇಳಿದರೆ, ಹೆಚ್ಚು ಹೆಚ್ಚು ಉತ್ಪಾದನೆ ಮಾಡೋದು, ಜನರನ್ನು ಹೆಚ್ಚು ಹೆಚ್ಚು ಕೊಂಡ್ಕೊಳ್ಳೋಂಗೆ ಮಾಡೋದು ಮತ್ತು ಅದರಿಂದ ಅವರು ಹೆಚ್ಚು ಲಾಭವನ್ನು ಮಾಡ್ಕೊಳ್ಳೋದು, ಇದಿಷ್ಟೇ ಅವರ ಮಾಡೆಲ್ ಆಗಿದೆ. ಈ ಮಾದರಿಯಲ್ಲಿ ಪರಿಸರ ಅಂತ ಹೇಳಿದರೆ ಒಂದು ಸಂಪತ್ತಿನ ರೀತಿ ಮಾತ್ರ ನೋಡೋಕ್ಕಾಗುತ್ತೆ ಹೊರತು ಅದು ಒಂದು ಭಾವನೆಯ ರೀತಿ, ಅದ್ರ ಜೊತೆಗೆ ಒಂದು ಸಂಬಂಧವನ್ನು ನಾವು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯತೆ ಆಗಲ್ಲ. ಅದಕ್ಕಾಗಿಯೇ ಅವರು ಇಷ್ಟು ದಿನ ಮೊಬೈಲು, ಕಂಪ್ಯೂಟರು, ಸಾಫ್ಟ್ವೇರ್ಗಳನ್ನು ಮಾಡ್ತಾ ಕೂತಿದ್ದಂಥ ಬಂಡವಾಳಶಾಹಿಗಳು ಪ್ರತಿದಿನ ಜನರು ಸೇವಿಸುವಂಥ ಆಹಾರದ ಉತ್ಪನ್ನಗಳಿಗೆ, ಆ ಉತ್ಪನ್ನಗಳ ವ್ಯಾಪಾರಕ್ಕೋಸ್ಕರ ಕೈ ಹಾಕಿದ್ದಾರೆ. ಅದಕ್ಕೋಸ್ಕರನೇ ಅವರು ರೈತರ ಬೆಳೆದಂಥ ಬೆಳೆಗಳನ್ನು ಕೊಂಡುಕೊಳ್ಳೋದು, ಮಾಲ್ಗಳಲ್ಲಿ, ಮಾರ್ಟ್ಗಳಲ್ಲಿ ಕೊತ್ತಂಬರಿ ಮತ್ತು ಆಹಾರ ಧಾನ್ಯಗಳನ್ನು ಕೂಡ ಮಾರ್ತಾ ಇರೋದು ಇದಕ್ಕೋಸ್ಕರನೇ. ಯಾಕೆ ಅಂತ ಹೇಳಿದರೆ ಅವ್ರಿಗೆ ಎಷ್ಟೇ ಲಾಭ ಇದ್ರೂ ಸಾಕಾಗಲ್ಲ ಅನ್ನೋ ಕಾರಣಕ್ಕೇ ಇವತ್ತು ಆಹಾರಕ್ಕೆ ಅವರು ಕೈ ಹಾಕಿದ್ದಾರೆ. ಹಾಗಾದರೆ ಮುಂದಿನ ವರ್ಷ ಕರ್ನಾಟಕಕ್ಕೆ ಮಳೆ ಬರುತ್ತಾ ಅಥವಾ ಇದು ಮತ್ತೊಂದು ಬರಗಾಲನ ಅನ್ನೋದನ್ನು ನಾವು ನೋಡೋಣ. 2023 ಬರಗಾಲ ಇತ್ತು, 24 ಅನಿರೀಕ್ಷಿತ ಮಳೆ ಬಂತು. ಹಾಗಾದರೆ ಮುಂದಿನ ವರ್ಷ ನಿಜ ಹೇಳಬೇಕು ಅಂದರೆ ಇದಕ್ಕೆ ಸರಿಯಾದ ಉತ್ತರ ಯಾರೂ ಹೇಳೋಕ್ಕಾಗಲ್ಲ. ಆದರೆ ನಮಗೆ ಗೊತ್ತಿರೋ ವಿಚಾರ ಏನಪ್ಪ ಅಂತ ಹೇಳಿದರೆ, ಭಾರತದ ಹವಾಮಾನ ಇಲಾಖೆ IMD ಮತ್ತು IPCC ಅವರು ಹೇಳೋ ಪ್ರಕಾರ ಕರ್ನಾಟಕಕ್ಕೆ 70% ಮಳೆ ತಂದುಕೊಡುವಂಥ ನೈಋತ್ಯ ಮಾನ್ಸೂನ್ ವರ್ಷದಿಂದ ವರ್ಷಕ್ಕೆ ಕಡಿಮೆ ಆಗ್ತಿದೆ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ. 2023ರಲ್ಲಿ ಪೆಸಿಫಿಕ್ ಸಮುದ್ರದಲ್ಲಿ ಹೆಚ್ಚು ತಾಪಮಾನದ ಕಾರಣಕ್ಕೆ ಉಂಟಾಗಿದ್ದ ಎಲ್ ನಿನ್ಯೋ ಪರಿಣಾಮ ಈಗ ಕಡಿಮೆ ಆಗ್ತಾ ಇದೆ ಅನ್ನೋ ಒಂದು ವರದಿ ಕೂಡ ಹೇಳ್ತಾ ಇದ್ದಾರೆ. ಅಂದರೆ ಅದರ ಜಾಗದಲ್ಲಿ 2025ರ ಕೊನೆಯ ಹೊತ್ತಿಗೆ ಲಾ ನಿನ್ಯೋ ಪರಿಣಾಮ ಉಂಟಾಗಿ ದಕ್ಷಿಣ ಭಾರತದಲ್ಲಿ ಭಾರೀ ಮಳೆಯಾಗುವ ಸಾಧ್ಯತೆ ಇದೆ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ಈಗೇನು ಬರಗಾಲ ಇತ್ತಲ್ಲ 2023ಕ್ಕೆ, ಅದೇನು ಬರಗಾಲ ಉಂಟಾದಂಥ ಸಂದರ್ಭ ಏನಿತ್ತು ಅದರ ಬದಲಾಗಿ ಮಳೆ ಬರುವ ಸಾಧ್ಯತೆ ಇದೆ ಅನ್ನೋದನ್ನು ಇನ್ನೊಂದು ವರದಿ ಕೂಡ ಹೇಳ್ತಾ ಇದೆ. ಹಾಗಾದರೆ ಇದು ಒಳ್ಳೆ ಸುದ್ದಿನಾ? ಹೇಳೋಕ್ಕಾಗಲ್ಲ. ಯಾಕೆ ಅಂತ ಹೇಳಿದ್ರೆ ಕಳೆದ ಒಂದು ದಶಕದಿಂದ ಕಡಿಮೆ ಮಳೆ, ಅತಿಯಾದ ಮಳೆ, ಬರ ಈ ಥರದ ಆಘಾತದಿಂದ ಕರ್ನಾಟಕದ ಮಣ್ಣು, ಕರ್ನಾಟಕದ ನದಿ ಮತ್ತು ನಮ್ಮ ಬೆಳೆಗಳು ದುರ್ಬಲ ಆಗೋಗಿ. ಸೊ ಕರ್ನಾಟಕದ ಮಳೆಯ ಮಾದರಿ ಇವಾಗ ಹೆಂಗಾಗೋಗಿದೆ ಅಂತ ಹೇಳಿದ್ರೆ ಬಿಡಿಸಲಾಗದ ಒಗಟಿನಂತಾಗ್ಬಿಟ್ಟಿದೆ.
So Karnataka State Natural Disaster Monitoring Centre ಅವರ ಪ್ರಕಾರ ಹಲವು ಜಿಲ್ಲೆಗಳಲ್ಲಿ ಒಂದೇ ವರ್ಷಕ್ಕೆ ಬರಬೇಕಾದಂಥ ಮಳೆಯ ಪ್ರಮಾಣ ಹೆಚ್ಚಾಗಿದೆ. ಆದರೆ ಮಳೆ ಬರಬೇಕಾದಂಥ ದಿನಗಳು ಕಡಿಮೆ ಆಗಿದೆ. ಅಂದರೆ ಕಡಿಮೆ ಸಮಯದಲ್ಲಿ ಹೆಚ್ಚು ಮಳೆ ಬರ್ತಾ ಇದೆ. ಇದರಿಂದಾಗಿ ಪ್ರವಾಹ ಮತ್ತು ಮಣ್ಣಿನ ಆರೋಗ್ಯದ ಮೇಲೆ ಅಪಾಯವೂ ಕೂಡ ಉಂಟಾಗ್ತದೆ. ಉದಾಹರಣೆ ಹೇಳಬೇಕು ಅಂತ ಹೇಳಿದರೆ 2022-23ರ ಹೊತ್ತಲ್ಲಿ ಹಾಸನ ಮತ್ತು ಕೊಡಗು ಜಿಲ್ಲೆಯಲ್ಲಿ ಸಾಮಾನ್ಯಕ್ಕಿಂತ 25% ಹೆಚ್ಚು ಮಳೆ ಬಂದಿತ್ತು. ಆದರೆ ರೈತರಿಗೆ ಬೆಳೆಗಳೇ ಕೈಗೆ ಸಿಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ತುಂತುರಾಗಿ ಬರಬೇಕಾದಂಥ ಮಳೆ ಭಾರೀ ಮಳೆಯಾಗಿ ಬಂದು ಎಲ್ಲ ಬೆಳೆಗಳನ್ನು ಹಾಳು ಮಾಡಿಬಿಟ್ಟು. ಸೊ ಹಾಗಾದರೆ 2023 ಬರದ ವರ್ಷನಾ ಅಂತ ಹೇಳಿದ್ರೆ ನಮಗೆ ಗೊತ್ತಿಲ್ಲ. ಆದರೆ ನಮಗೆ ಗೊತ್ತಿರೋದೇನಪ್ಪ ಅಂತ ಹೇಳಿದ್ರೆ ಇನ್ನು ಮುಂದೆ ಹವಾಮಾನವನ್ನು ನಿಖರವಾಗಿ ಅಂದಾಜು ಮಾಡೋಕ್ಕಾಗಲ್ಲ ಅನ್ನೋದು ನಮಗಂತೂ ಗೊತ್ತಿದೆ. ಹವಾಮಾನದ ಬದಲಾವಣೆ, ಬರ ಇವೆಲ್ಲ 10 ವರ್ಷಕ್ಕೆ ಒಂದು ಸಾರಿ ಬರೋದಲ್ಲ, ಇನ್ನು ಮುಂದೆ ಪ್ರತಿ ವರ್ಷ ಬರುವಂಥ ಸನ್ನಿವೇಶ ಇದಾಗಿರುತ್ತೆ ಅನ್ನೋದನ್ನು ಮಾತ್ರ ನಾವು ಹೇಳ್ಬೋದು. ಸೊ ಹಾಗಾದರೆ ಈಗ ನಾವೇನು ಮಾಡಬೇಕು ಅನ್ನೋದು ನಮ್ಮ ಮುಂದೆ ಬರುವಂಥ ಪ್ರಶ್ನೆ. ರೈತರು ಯಾವಾಗಲೂ ಈ ಬರ ಮತ್ತು ಅತಿಯಾದ ಮಳೆಯಿಂದಾಗುವಂಥ ಪ್ರವಾಹ ಇದರ ಬಲಿಪಶುಗಳು ಮಾತ್ರ ಅಲ್ಲ, ಪರಿಸರ ರಕ್ಷಣೆ ಮಾಡುವಂಥ ಮುಂದಾಳುಗಳು ಕೂಡ ಆಗಬಹುದು ಅನ್ನೋದನ್ನು ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು. ಹವಾಮಾನವನ್ನು ತಿಳಿದುಕೊಳ್ಳುವುದು ಒಂದು ಶಕ್ತಿ, ಆ ಶಕ್ತಿಯನ್ನು ರೈತರು ಪಡ್ಕೊಳ್ಬೇಕು. ರೈತರು ಈ ಎಲ್ಲ ಮಾಹಿತಿಯನ್ನು ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡಬೇಕು. ಮೇಘದೂತ, ವರುಣಮಿತ್ರ ಅಂತಕ್ಕಂಥ ಆ್ಯಪ್ಗಳು ಇದಾವಾದರೂ ಕೂಡ ಎಲ್ಲ ಸಾಮಾನ್ಯ ರೈತರಿಗೂ ಇದು ಮಾಹಿತಿಗಳು ಸಿಗುವಂತೆ ಸರ್ಕಾರಗಳು ಹೊಸ ಹೊಸ ಪ್ರಯತ್ನಗಳನ್ನು ಮಾಡಬೇಕು. ಸರ್ಕಾರ ಕಾರ್ಪೊರೇಟ್ಗಳಿಗೆ ಲಾಭ ಮಾಡಿಕೊಡುವಂಥ ನೀತಿಗಳನ್ನು ಕೈಬಿಟ್ಟು ಸರ್ಕಾರ ರೈತರ, ಪರಿಸರ, ಭೂಮಿಯ ಆರೋಗ್ಯಕ್ಕೆ ಒತ್ತು ಕೊಡಬೇಕು. ಕೆಮಿಕಲನ್ನು ಸರ್ಕಾರವೇ ಮಾರಾಟ ಮಾಡೋದು, ಸಬ್ಸಿಡಿಗಳನ್ನು ಕೊಡ್ತೀವಿ ಅಂತ ಹೇಳ್ತು ರಾಸಾಯನಿಕ ಗೊಬ್ಬರಗಳಿಗೆ ಏನು ಉತ್ತೇಜನ ಕೊಡೋದ್ರ ಬದಲಾಗಿ ನೈಸರ್ಗಿಕ ಸಾವಯವ ಕೃಷಿಗೆ ಒತ್ತು ಕೊಡಬೇಕು. ಮತ್ತು ಸರ್ಕಾರ ಅವರ ಬೆಂಬಲಕ್ಕೆ ನಿಲ್ಲಬೇಕು. ಯಾರು ಈ ಸಾವಯವ ನೈಸರ್ಗಿಕ ಕೃಷಿಯನ್ನು ಮಾಡ್ತಾರೋ ಅವ್ರ ಬೆಂಬಲಕ್ಕೆ ನಿಲ್ಲಬೇಕಾಗ್ತದೆ. ಸೊ ಇನ್ನು ರೈತರು ನಾವೆಲ್ಲರೂ ಸೇರಿ ಮಾಡ್ಬೋದಾದಂಥ ಮತ್ತೊಂದು ಕೆಲಸ ಏನಪ್ಪ ಅಂತ ಹೇಳಿದರೆ, ಅತಿ ಹೆಚ್ಚು ನೀರನ್ನು ತೆಗೆದುಕೊಳ್ಳುವಂಥ ಬೆಳೆಗಳನ್ನು ಬೆಳೆಯೋದ್ರ ಬದಲಾಗಿ ಕಡಿಮೆ ನೀರನ್ನು ತಗೊಂಡು ಲಾಭ ಕೊಡುವಂಥ, ಉದಾಹರಣೆಗೆ ರಾಗಿ, ಜೋಳ, ಸಿರಿಧಾನ್ಯಗಳು, ತೋಟಗಾರಿಕೆ ಇದಕ್ಕೆ ಬಂದಾಗ ಮಾವು, ನಿಂಬೆಹಣ್ಣು, ಈ ಥರದ ಬೆಳೆಗಳನ್ನು ನಾವು ಬೆಳೀಲಿಕ್ಕೆ ಪ್ರಾರಂಭ ಮಾಡ್ಬೋದು. ಇದ್ರ ಮುಖಾಂತರ ನಾವು ಡೈವರ್ಸ್ ಆಗಿರ್ತಕ್ಕಂಥ ಬೆಳೆಗಳನ್ನು ಕೂಡ ಬೆಳಿಬೋದಾಗಿದೆ. ಮತ್ತು ಪ್ರತಿ ಮಳೆ ಹನಿಯೂ ಕೂಡ ಇಂಪಾರ್ಟೆಂಟ್ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಅದನ್ನು ಸಂಗ್ರಹ ಮಾಡಲಿಕ್ಕೋಸ್ಕರ ನಾವು ಇವತ್ತಿಂದನೇ ಕೆಲಸವನ್ನು ಮಾಡಬೇಕಾಗತ್ತೆ. ನಮ್ಮ ಹೊಲಗಳಲ್ಲಿ ಇಂಗು ಗುಂಡಿ ಮಾಡೋದಿರ್ಬೋದು, ಮಳೆ ನೀರು ಕೊಯ್ಲು ಮಾಡ್ತಕ್ಕಂಥದ್ದು, ಚೆಕ್ ಡ್ಯಾಮನ್ನು ನಿರ್ಮಾಣ ಮಾಡೋದು, ಟ್ರಂಚ್, ಈ ಥರ ಹಲವಾರು ಬೇರೆ ಬೇರೆ ವಿಧಾನಗಳನ್ನು ನಾವು ಅಳವಡಿಸ್ಕೊಳ್ಬೇಕಾಗ್ತದೆ.
ಸೊ ಭೂಮಿಯ ತಾಪಮಾನ ಹೊರ ಹೋಗದಂತೆ ನಾವು ಗಿಡಗಳ ಸುತ್ತ, ಅಂದರೆ ನಮ್ಮ ಬೆಳೆಗಳ ಸುತ್ತ ಗಿಡಗಳನ್ನು ಹಾಕಿ ಮುಚ್ಚಿ ಮಲ್ಚಿಂಗ್ ಮಾಡುವಂಥ ಪದ್ಧತಿಗಳನ್ನು ನಾವು ಅನುಸರಿಸ್ಬೋದು. ಇದನ್ನೆಲ್ಲ ನಾವು ಒಬ್ಬಂಟಿಯಾಗಿ ಮಾಡೋದಕ್ಕಿಂತ ಒಗ್ಗಟ್ಟಾಗಿ ಮಾಡಬಹುದಾಗಿರ್ತಕ್ಕಂಥ ಕೆಲಸವನ್ನು ನಾವು ಪ್ರಾರಂಭ ಮಾಡಬೇಕು. ಬೆಳಗಾವಿಯಲ್ಲಿ ಹಲವಾರು ಜನ ರೈತರು ಜೊತೆಗೂಡಿ ಸಾಮೂಹಿಕ ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಮಾಡ್ತಾ ಇದ್ದಾರೆ. ಅದಲ್ಲದೆ ಅತಿಯಾದ ಬೋರ್ವೆಲ್ಗಳನ್ನು ನಿಯಂತ್ರಣ ಮಾಡಲಿಕ್ಕೋಸ್ಕರ ಕೋಲಾರದಲ್ಲಿ ಸಾಮೂಹಿಕ ಯೋಜನೆಗಳನ್ನು ಕೂಡ ಎಲ್ಲ ಮಾಡ್ತಾ ಇದ್ದಾರೆ. ಮೈಸೂರಿನ ಶಾಲೆಗಳಲ್ಲಿ ಶಿಕ್ಷಣದ ಜೊತೆ ಪರಿಸರ ಶಿಕ್ಷಣ ತೋಟಗಳನ್ನು ಮಾಡ್ತಾ ಇದ್ದಾರೆ. ಈ ಥರದ ಪ್ರಯತ್ನಗಳನ್ನು ಕೂಡ ನಾವು ಹೆಚ್ಚು ಮಾಡ್ಬೋದು. ಈ ರೀತಿ ಭಾರತದಾದ್ಯಂತ 1.5 ಲಕ್ಷಕ್ಕೂ ಹೆಚ್ಚು ಜನ ಸಾವಯವ ಕೃಷಿಗೆ ನಾವು ಮಾಡ್ತಾ ಇದ್ದೀವಿ ಅಂತ ರಿಜಿಸ್ಟರ್ ಆಗಿ ಪ್ರಮಾಣ ಪತ್ರವನ್ನು ಕೂಡ ತಗೊಳ್ತಾ ಇದ್ದಾರೆ. ಇವ್ರನ್ನೆಲ್ಲ ನಾವು ನೋಡಿ ಎನ್ಕರೇಜ್ಮೆಂಟನ್ನು ತಗೊಳ್ಬೋದು ಅಂತ ನಮಗೆ ಅನಿಸುತ್ತೆ. ಕೊನೆಯದಾಗಿ ಯುವಜನರಾಗಿ ನಾವು ಏನು ಮಾಡ್ಬೋದು? ನಾವು ಇವತ್ತು ಮೊಬೈಲ್ಗೆ ಅಥವಾ ಇತ್ಯಾದಿ ಬೇರೆ ಬೇರೆ ಶಿಕ್ಷಣದ ಹಿಂದೆ ಹೋಗ್ತಿರುವಂಥ ಸಂದರ್ಭದಲ್ಲಿ ನಿಜವಾದ ಶಿಕ್ಷಣವನ್ನು ನಾವು ನಮ್ಮ ಪೂರ್ವಜರಿಂದ, ನಮ್ಮ ಹಿರಿಯರಿಂದ ನಾವು ಕಲ್ತ್ಕೊಳ್ಬೇಕಾಗ್ತದೆ ಮತ್ತು ಪ್ರಕೃತಿನ ನಾವು ಕಲ್ತ್ಕೊಳ್ಬೇಕಾಗತ್ತೆ. ಮಳೆಗಳ ಮಾದರಿನ ಅರ್ಥ ಮಾಡ್ಕೊಳ್ಳೋದು, ಆಕಾಶವನ್ನು ನೋಡಿ ಮಳೆಗಳನ್ನು ಅಂದಾಜು ಮಾಡ್ತಕ್ಕಂಥದ್ದು, ಇರುವೆಗಳು ಗೂಡಿಗೆ ರಭಸವಾಗಿ ಯಾಕೆ ಹೋಗುತ್ತೆ, ಪ್ರಾಣಿ ಪಕ್ಷಿಗಳ ಚಲನವಲನಗಳು ನಮಗೆ ಏನು ಪಾಠವನ್ನು ಹೇಳ್ಕೊಡ್ತಾ ಇದೆ ಅಂತಕ್ಕಂಥ ನಿಜವಾದ ಪಾಠವನ್ನು ಕಲ್ತ್ಕೊಳ್ಳೋದು, ಭಾಸ್ಕರ್ ಸಾವೆ, ಸುಭಾಷ್ ಪಾಳೇಕರ್, ಫುಕಾಯೋಕ ಅಂತಕ್ಕಂಥ ರಿಯಲ್ ಸ್ಟೋರೀಸ್ಗಳನ್ನು ನಾವು ಓದಿ ಇನ್ಸ್ಪಿರೇಷನನ್ನು ಪಡ್ಕೊಳ್ತಕ್ಕಂಥದ್ದು ಮತ್ತು ಈ ಎಲ್ಲ ಜ್ಞಾನವನ್ನು ಸೋಷಿಯಲ್ ಮೀಡಿಯಾದಲ್ಲಿ ನಾವು ಹಂಚ್ಕೊಳ್ತಕ್ಕಂಥ ಕೆಲಸವನ್ನು ಕೂಡ ಮಾಡಬೇಕಾಗತ್ತೆ. ಮತ್ತು ಅದು ಎಲ್ಲದಕ್ಕಿಂತ ಬಹಳ ಮುಖ್ಯವಾಗಿ ಈ ಕೊಳ್ಳುಬಾಕ ಸಂಸ್ಕೃತಿಯಿಂದ ತಪ್ಪಿಸ್ಕೊಂಡು ಸರಳ ಜೀವನವನ್ನು ಮಾಡೋದ್ರ ನಿಟ್ಟಿನಲ್ಲಿ ನಾವು ಹೋಗಬೇಕು. ಹೆಚ್ಚು ಹೆಚ್ಚು ಮೊಬೈಲ್ಗಳನ್ನು ನಾವು ತಗೊಳ್ಬೇಕಾ? ಅನವಶ್ಯಕವಾಗಿ ನಾವು ಲ್ಯಾಪ್ಟಾಪ್ಸನ್ನು, ಸಾಫ್ಟ್ವೇರ್ಸ್ ಇತ್ಯಾದಿ ಇದನ್ನು ನಾವು ಬಳಕೆ ಮಾಡೋದು ಅಗತ್ಯ ಇದೆಯಾ ಅನ್ನೋದ್ರ ಬಗ್ಗೆ ನಾವು ಮರುಯೋಚನೆಯನ್ನು ಮಾಡಬೇಕಾಗತ್ತೆ. ಸೊ ಕೊನೆಯದಾಗಿ ಈ ಪರಿಸರ ಉಳಿಸ್ಲಿಕ್ಕೋಸ್ಕರ ಹಲವಾರು ಜನ ಬೇರೆ ಬೇರೆ ಚಿಕ್ಕ ಚಿಕ್ಕ ಪ್ರಯತ್ನಗಳನ್ನು ಮಾಡ್ತಾ ಇದ್ದಾರೆ, ದೊಡ್ಡ ಹೋರಾಟಗಳನ್ನು ಕೂಡ ರೂಪಿಸ್ತಾ ಇದ್ದಾರೆ. ನಾವು ನಮ್ಮದೇ ಮಿತಿ ಒಳಗಡೆ ಏನನ್ನು ಮಾಡೋಕ್ಕಾಗಲ್ಲ, ನಾವು ಮಾಡೋದು ಭಾಳ ಚಿಕ್ಕದು ಅಂತ ಬಿಟ್ಟು ನಾವು ಯಾವುದು ಕೂಡ ಅಂದ್ಕೊಳ್ಬಾರ್ದು. ನಮ್ಮ ಒಂದೊಂದು ಹೆಜ್ಜೆಯು, ಚಿಕ್ಕ ಚಿಕ್ಕ ಹೆಜ್ಜೆಯು ಕೂಡ ಒಂದು ದೊಡ್ಡ ಪರಿಣಾಮವನ್ನು ಸಮಾಜದಲ್ಲಿ ಇದು ಮಾಡ್ತದೆ ಅನ್ನೋದನ್ನು ನಾವು ನೆನಪಿನಲ್ಲಿಟ್ಕೊಂಡು ಆ ಮುಖಾಂತರವಾಗಿ ನಾವು ಈ ಪರಿಸರವನ್ನು ಉಳಿಸ್ಕೊಳ್ಳೋಣ, ಪರಿಸರ ದಿನಾಚರಣೆಯನ್ನು ನಾವು ಅರ್ಥಪೂರ್ಣವಾಗಿ ಮಾಡೋಣ ಅಂತ ಹೇಳ್ಬಿಟ್ಟು ನನಗೆ ಅನಿಸ್ತದೆ. ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ ಹೇಳಿ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.